ವಿರೋಧ ಪಕ್ಷದವರಿಗೆ ಚಾಲೆಂಜ್ ಮಾಡುವ ಮೂಲಕ ಟಾಂಗ್ ನೀಡಿದ ರಾಜ್ಯ ಯುವ ಕಾಂಗ್ರೆಸ್ನ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಸುನೀಲ್ ನಂಜೇಗೌಡ. ಮಾಲೂರು ತಾಲೂಕಿನಲ್ಲಿ ಆಗುತ್ತಿರುವ ಅಭಿವೃದ್ಧಿ ಕಾರ್ಯಗಳಿಂದ ಭಯಗೊಂಡಿರುವ ಹೊರಗಿನಿಂದ ಬಂದಿರುವ ವಿರೋಧ ಪಕ್ಷದವರು ವೇದಿಕೆಗಳಲ್ಲಿ ಭ್ರಷ್ಟಾಚಾರದ ಬಗ್ಗೆ ಯಾರೋ ಬರೆದುಕೊಟ್ಟ ಸ್ಕ್ರಿಪ್ಟ್ಗಳನ್ನು ಓದುವುದನ್ನ ಬಿಟ್ಟು ತಾಕತ್ತಿದ್ರೆ ಸಾಕ್ಷಿಗಳೊಂದಿಗೆ ದಾಖಲೆಗಳ ಸಮೇತ ಲೋಕ ಆಯುಕ್ತರಿಗೆ, ಇಡಿಗೆ, ಐಟಿಗೆ ದೂರು ಸಲ್ಲಿಸಲಿ ಎಂದು ರಾಜ್ಯ ಯುವ ಕಾಂಗ್ರೆಸ್ನ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಸುನಿಲ್ ನಂಜೇಗೌಡ ಚಾಲೆಂಜ್ ಮಾಡಿದರು. ಗೋಲ್ಪೇಟೆ ಸ್ಮಾಶರ್ಸ್ ಲೀಗ್ ಸೀಸನ್ ಟು ಬಹುಮಾನ ವಿತರಣಾ ಕಾರ್ಯಕ್ರಮದಲ್ಲಿ ಅವರು ಭಾಗವಹಿಸಿ ಮಾತನಾಡಿ, ತಾಲೂಕಿನಲ್ಲಿ ನಡೆಯುವ ಎಲ್ಲಾ ಕ್ರೀಡೆಗಳಿಗೆ, ದೇವತಾ ಕಾರ್ಯಗಳಿಗೆ, ವಿದ್ಯಾಭ್ಯಾಸಕ್ಕೆ, ಆರೋಗ್ಯದ ವಿಷಯದಲ್ಲಿ ಶಾಸಕರಾದ ತಮ್ಮ ತಂದೆಯವರಾದ ನಂಜೇಗೌಡರು ಹಾಗೂ ಕುಟುಂಬ ಪಕ್ಷಾತೀತವಾಗಿ ನಮ್ಮ ಮನೆ ಬಾಗಿಲಿಗೆ ಬಂದು ಕೇಳಿದವರಿಗೆ ಸಹಕಾರ ನೀಡುತ್ತಿದ್ದು, ಕಳೆದ ಟೂರ್ನಿಮೆಂಟ್ ಸಹ ನಾವೇ ಆಯೋಜನೆ ಮಾಡಿದ್ದು, ಈ ಬಾರಿಯೂ ಶಾಸಕರ ಸಹಕಾರದಲ್ಲಿ ನಡೆಯುತ್ತಿದ್ದು, ಮುಂದಿನ ಎಲ್ಲಾ ಟೂರ್ನಿಮೆಂಟ್ ಸಹ ಸಹಕಾರ ನೀಡಿ ನಡೆಸಲಾಗುವುದೆಂದು ತಿಳಿಸಿದರು. ನಾನು ಇಷ್ಟು ದಿವಸ ರಾಜಕೀಯವಾಗಿ ಬೇರೆಯವರ ಬಗ್ಗೆ ಮಾತನಾಡುತ್ತಿರಲಿಲ್ಲ. ವಿರೋಧ ಪಕ್ಷದವರು ಪ್ರತಿ ವಿಷಯದಲ್ಲೂ ರಾಜಕಾರಣ ಮಾಡುವುದು ಬಿಡಬೇಕು.
ಎಲ್ಲರಿಗೂ ನಮಸ್ಕಾರ. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಮಾಸ್ತಿ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರಾದಂಥ ಇಮ್ರಾನ್ ಭಾಯ್ ಅವರು
ತಾವು ಸೋತಿದ್ದು ಇನ್ನು ಮೂರು ವರ್ಷ ನಿಮಗೆ ಯಾವುದೇ ಅವಕಾಶ ಇಲ್ಲ. ನಮಗೂ ರಾಜಕಾರಣ ಮಾಡಲು ಬರುತ್ತದೆ.
ಹಾಗೂ ನಮ್ಮ ಮತ್ತೊಬ್ಬ ಗ್ರಾಮ ಪಂಚಾಯತಿ ಸದಸ್ಯರಾದಂಥ ಮುಬಾರಕ್ ಅವರು,
ಪ್ರಸ್ತುತ ನಾನು ಮಾತನಾಡಲೇಬೇಕು, ರಾಜಕಾರಣ ಮಾಡಲೇಬೇಕು ಎಂದರು. ಕಾಂಗ್ರೆಸ್ ಪಕ್ಷದಲ್ಲಿ ಉನ್ನತ ಸ್ಥಾನ ಪಡೆದಿರುವ ನನಗೆ ಪಕ್ಷದ ಹೈಕಮಾಂಡ್ ನನ್ನ ಮೇಲೆ ನಂಬಿಕೆ ಇಟ್ಟು ಹಾಸನದ ಉಸ್ತುವಾರಿ ನೀಡಿದ್ದಾರೆ.
ಅದೇ ರೀತಿ ನಮ್ಮ ಮತ್ತೊಬ್ಬ ಮುಖಂಡರಾದಂಥ ಅಕ್ರಮ್ ಅಕ್ರಮ್ ಭಾಯ್ ಅವರು, ಬಾಬು ಅವರು, ಅಜ್ಮತ್ ಅವರು, ಶ್ಯಾಮ್ ಅವರು.
ನಾನು ವೇದಿಕೆಗಳಲ್ಲಿ ಮಾತನಾಡುತ್ತೇನೆ, ಯುವಕರೊಂದಿಗೆ ಹಿಂದೆಯೂ ಇದ್ದೆವು, ಮುಂದೆಯೂ ಇರುತ್ತೇವೆ ಎಂದು ಹೇಳಿದರು.
ಏನಿವತ್ತು Golpete Smashers League season two ಅಂತ ಮಾಡ್ತಾ ಇದ್ದಾರೆ. ಇದು ವಿಶೇಷವಾಗಿ ನನ್ನ ಪ್ರಕಾರ ಸೀಸನ್ ಒನ್ ನಾವೇ ಮಾಡಿರೋದು ಅನ್ಕೊಂತೀನಿ. ಅದೇ ರೀತಿ ಸೀಸನ್ ಟೂನು ನಾವೇ ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ಈ ಸೀಸನ್ ಕಂಟಿನ್ಯೂಷನ್ ನಾವೇ ಮಾಡ್ತೀವಿ, ಅದ್ರಲ್ಲಿ ಎರಡನೇ ಮಾತೇ ಇಲ್ಲ. ನೀವು ನೋಡ್ತಾ ಇರ್ಬೋದು, ವಿಶೇಷವಾಗಿ ನಾವು ನನ್ನ ಪ್ರಕಾರ ಹತ್ತತ್ರ ಆಸುಪಾಸು ಇನ್ನೂರು ಟೂರ್ನಮೆಂಟ್ ನಾನು ಆರ್ಗನೈಸ್ ಮಾಡಿದೆ ನನ್ನ ತಾಲೂಕಿನಲ್ಲಿ. ಸುಮಾರು ಆಸುಪಾಸು ಹತ್ತತ್ರ ಒಂದು ಇನ್ನೂರು ಟೂರ್ನಮೆಂಟ್ ಆರ್ಗನೈಸ್ ಮಾಡಿದೆ. ಏನೋ ಯುವಕರು ನಮ್ಮ ಪರವಾಗಿ ನಿಂತ್ಕೊಂತಾರೆ, ಯುವಕರು ಶಾಸಕರು ಹಾಗೂ ನಮ್ಮ ಪರವಾಗಿ ನಿಂತ್ಕೊಂತಾರೆ ಅನ್ನೋ ಒಂದು ಧೈರ್ಯದ ಮೇಲೆ ಯುವಕರು ನಮ್ಮ ಮನೆ ಬಾಗಿಲು ಬಂದಾಗ ಎಲ್ರಿಗೂ ಗೌರವ ಕೊಟ್ಟು ಅವ್ರ ಪರವಾಗಿ ನಾನು ಏನೇನು ಮಾಡಕ್ ಸಾಧ್ಯನೋ, ವಿಶೇಷವಾಗಿ ಕ್ರೀಡೆ ಒಂದೇ ಅಲ್ಲ, ವಿದ್ಯಾಭ್ಯಾಸ ಆಗಿರ್ಬೋದು, ಅವ್ರದ್ದೇನಾದ್ರು ಮೆಡಿಕಲ್ ಎಕ್ಸ್ಪೆನ್ಸಸ್ ಆಗಿರ್ಬೋದು, ಎಲ್ಲಾ ರೀತಿಯಲ್ಲೂ ನಾನು ಸಹಕಾರ ಕೊಟ್ಟಿದ್ದೀನಿ. ಮನರಂಜನಾ ಕಾರ್ಯಕ್ರಮಗಳು ಅಷ್ಟೇ, ಆ ರೀತಿ ಎಲ್ಲಾ ರೀತಿಯಲ್ಲೂ ಸಹಕಾರ ಕೊಟ್ಟಿದ್ದೀನಿ. ಅವಾಗ್ಲೇ ಅಕ್ರಮ್ ಭಾಯ್ ಹೇಳ್ತಾ ಇದ್ರು, ಯುವಕರು ಟೈಮ್ ಬಂದಾಗ ನಮ್ಮ ಪರವಾಗಿ ನಿಂತ್ಕೊಬೇಕು. ಹೌದು, ಸತ್ಯ. ಟೈಮ್ ಅಂತ ಬರ್ತದೆ. ನಾವು ನಿಮ್ಮ ಸರ್ವಿಸ್ ಮಾಡ್ಕೊಂಡ್ ಬಂದಾಗ, ನೀವು ನಮ್ಮ ಸರ್ವಿಸ್ ಮಾಡೋ ಸಮಯ ಬಂದಾಗ ನೀವು ನಮ್ಗೆ ಹೆಲ್ಪ್ ಆಗಿ ನಿಂತ್ಕೊಬೇಕು, ನಮ್ಮ ಬೆನ್ನೆಲುಬಾಗಿ ನಿಂತ್ಕೊಬೇಕಾಗ್ತದೆ. ಏನಕ್ಕೆ ಮಾತು ಹೇಳ್ತಾ ಇದೀನಿ ಅಂತಂದ್ರೆ, ನಾನು ಯಾವುದೇ ವೇದಿಕೆಯಲ್ಲೂ ಸುಮಾರು ಹೇಳಿದೆ ಆಗ್ಲೇ ಇನ್ನೂರ ಹತ್ತತ್ರ ಆಸ್ಪಾಸ್ ಇನ್ನೂರು ಟೂರ್ನಮೆಂಟ್ ಮಾಡಿದ್ದೀನಿ. ಇನ್ನೂರು ಟೂರ್ನಮೆಂಟ್ ಅಲ್ಲೂ ನಾನು ರಾಜಕಾರಣ ಮಾತಾಡ ಇಲ್ಲಿವರೆಗೂ ನಾನು ರಾಜಕಾರಣ ಮಾತಾಡಿಲ್ಲ. ನೀನ್ ಯಾವ ಪಾರ್ಟಿ, ನೀನ್ ಯಾವ ಪಕ್ಷ ಹಾ ಅನ್ನೋ ಭೇದ ಭಾವ ಮಾಡಿಲ್ಲ, ಮಾತಾಡೂ ಇಲ್ಲ, ಮಾಡಿಲ್ಲ. ಇನ್ಮೇಲೆ ನಾವು ರಾಜಕಾರಣ ಮಾಡ್ಲೇಬೇಕು. ಏನಕ್ಕೆ ಅಂತಂದ್ರೆ, ಎಲ್ಲೋದ್ರೂ ಯಾವ್ದೋ ಒಂದು ಹೆಲ್ತ್ ಕ್ಯಾಂಪ್ ಮಾಡ್ತಾರೆ. ಹೆಲ್ತ್ ಕ್ಯಾಂಪ್ ಅಲ್ಲಿ ಯಾರಾದ್ರೂ ಆಗ್ಲಿ ಹೆಲ್ತ್ ಕ್ಯಾಂಪ್ ಮಾಡೋದು ಆರೋಗ್ಯನ ಸುಧಾರಿಸ್ಕೋಬೇಕು, ಆರೋಗ್ಯದ ಏನೋ ಏನೋ ಏರುಪೇರಾಗಿದೆ ಅಂತ ಚೆಕ್ ಮಾಡಕ್ಕೆ ಹೆಲ್ತ್ ಕ್ಯಾಂಪ್ ಮಾಡ್ತೀವಿ. ಅಲ್ಲೂ ರಾಜಕಾರಣ, ಅದು ಯಾವ್ದು ತುಂಬಾ ಉದ್ರೇಕಕ್ಕೆ ಒಳಪಟ್ಟು ಏನೋ ಭಾಷಣ ಮಾಡೋದು, ಯಾರೋ ಸ್ಕ್ರಿಪ್ಟ್ ಬರ್ಕೊಡೋದು, ಆ ಸ್ಕ್ರಿಪ್ಟ್ ಇವ್ರು ಬಂದು ಓದೋದು, ಇವೆಲ್ಲ ಬಿಟ್ಬಿಡ್ಬೇಕು. ಗೆದ್ದಿದ್ದೀರಿ, ನೀವು ಸೋತಿದ್ದೀರಿ, ನಿಮಗೆ ಮುಂದಿನ ಇನ್ನು ನನ್ನ ಪ್ರಕಾರ ಮೂರು ವರ್ಷ ಇನ್ನು ನಿಮ್ಗೆ ಅವಕಾಶ ಇಲ್ಲ. ನೋಡ್ರಿ, ಭ್ರಷ್ಟಾಚಾರ ಭ್ರಷ್ಟಾಚಾರ ಪುರಾವೆಗಳಿದ್ರೆ, ನಿಮ್ಮ ಹತ್ರ ಏನಾದ್ರೂ ಸಾಕ್ಷ್ಯಾಧಾರಗಳಿದ್ರೆ ದಯವಿಟ್ಟು ದೊಡ್ಡ ದೊಡ್ಡ ಮಟ್ಟದ ಲೋಕಾಯುಕ್ತ ಇದೆ, ಇ ಡಿ ಅವರು ಬಂದೋದ್ರು, ಇನ್ಯಾರು I T ಅವರು ಇದಾರೆ, ಈ ತರ ಸುಮಾರು ಇಲಾಖೆಗಳಿದ್ದಾವೆ. ಎಲ್ಲರಿಗೂ ದಯವಿಟ್ಟು ಎತ್ಕೊಂಡೋಗಿ ಒಂದು ಕಂಪ್ಲೇಂಟ್ ಕೊಡ್ಬೇಕು. ಬಾಯಿ ಬಿಟ್ರೆ ಭ್ರಷ್ಟಾಚಾರ ಭ್ರಷ್ಟಾಚಾರ ಅನ್ನೋದನ್ನ ಕಡಿಮೆ ಮಾಡ್ಬೇಕು. ಏನಕ್ಕೆ ಮಾತು ಹೇಳ್ತಾ ಇದೀನಿ ಅಂತಂದ್ರೆ, ನಮ್ಮ ಮಾಲೂರು ತಾಲೂಕಿನಲ್ಲಿ ನಡೀತಾ ಇರ್ತಕ್ಕಂತ ಆಗುವಂತ ಏನು ಅಭಿವೃದ್ಧಿ ಕೆಲ್ಸಗಳಿದಾವೆ, ಆ ಕೆಲ್ಸಗಳೇನಾದ್ರೂ ಆಗ್ಬಿಟ್ರೆ ನಮ್ಮ ಮಾಲೂರು ತಾಲೂಕಲ್ಲಿ ನಾವು ಇರಕ್ ಸಾಧ್ಯನೇ ಇಲ್ಲ ಅನ್ನೋದು ಈ ಹೊರಗಿನವ್ರಿಗೆ ಅರ್ಥ ಆಗ್ಬಿಟ್ಟದೆ ಅರ್ಥ ಆಗ್ಬಿಟ್ಟಿದೆ. ಏನೋ ಈ ಮೂರು ವರ್ಷದಲ್ಲಿ ನಮ್ದು ಅಭಿವೃದ್ಧಿ ಕೆಲಸಗಳಾಗ್ತದಲ್ಲ, ಅದೇನಾದ್ರೂ ಆಯ್ತು ಅಂತಂದ್ರೆ ಹೆಂಗಾದ್ರೂನು ಅವ್ರದ್ದು ಏನೋ ಒಂದು ಹೆಸರು ಅದನ್ನ ಕಡಿಮೆ ಮಾಡ್ಬೇಕು, ಅವ್ರ ಮೇಲೆ ಇರ್ತಕ್ಕಂಥ ಜನರ ಭಾವನೆಗಳನ್ನ ಕೆಟ್ಟದಾಗಿ ತೋರಿಸ್ಬೇಕು ಅನ್ನೋದ್ರ ಒಂದ್ ದೊಡ್ಡದೊಂದು ಗುಂಪು ಕಟ್ಕೊಂಡ್ಬಿಟ್ಟವ್ರೆ. ಅವರೆಲ್ಲ ಬಿಟ್ರೆ ಅವೆಲ್ಲ ಪೇಮೆಂಟ್ ಗಿರಾಕಿಗಳು ನಮ್ಮ ಹತ್ರ ಇದ್ದಾವೆ, ನಮ್ಮ ಹತ್ರ ಇದ್ರು ಬಂದು ನಾವು ಅವ್ರ ಬಗ್ಗೆ ಮಾತಾಡೋಕ್ಕೂ ಹೋಗಲ್ಲ. ಇಲ್ಲಿವರೆಗೂ ಎಲ್ಲೂ ಮಾತಾಡಿಲ್ಲ, ನಾನು ಮಾತಾಡ್ಬಾರ್ದು ಅಂತಿದ್ದೆ, ಸಮಯ ಮಾತಾಡ್ಲೇಬೇಕು. ಇನ್ಮೇಲೆ ನಾನು ಈಗ ಒಂದು ಕಾಂಗ್ರೆಸ್ ಪಕ್ಷದಲ್ಲಿ ದೊಡ್ಡ ಮಟ್ಟದಲ್ಲಿ ಒಂದು ಸ್ಥಾನದಲ್ಲಿದ್ದೀನಿ. ನನ್ನನ್ನು ಒಬ್ಬ ಜಿಲ್ಲಾ ಇದು ರಾಜ್ಯ ಯುವ ಕಾಂಗ್ರೆಸ್ನ ಪ್ರಧಾನ ಕಾರ್ಯದರ್ಶಿ ಅರವತ್ತು ಸಾವಿರದ ಮೂವತ್ತೊಂದು ಮತಗಳ ಕೊಟ್ಟು ನನ್ನ ಆಯ್ಕೆ ಮಾಡಿದ್ರು. ಅದ್ರ ಜೊತೆಗೆ ನನ್ನ ಮೇಲೆ ನಂಬಿಕೆ ಇಟ್ಟು ನಮ್ಮ ರಾಜ್ಯಾಧ್ಯಕ್ಷರು ಹಾಗೂ ನಮ್ಮ ಏನು ಇದು ರಾಷ್ಟ್ರ ನಮ್ಮ ರಾಜ್ಯ ಉಸ್ತುವಾರಿಗಳಾದಂತ ನಿಗಮ್ ಭಂಡಾರಿ ಅವರು ನನ್ನ ಮೇಲೆ ನಂಬಿಕೆ ಇಟ್ಟು ನನ್ನ ಹಾಸನ ಜಿಲ್ಲಾ ಉಸ್ತು ಏನು ಉಸ್ತುವಾರಿಗಳನ್ನ ಮಾಡಿದ್ರು, ಯುವ ಕಾಂಗ್ರೆಸ್ ಉಸ್ತುವಾರಿಗಳನ್ನ ಮಾಡಿದ್ರು. ಇನ್ಮೇಲೆ ಮಾತಾಡ್ಲೇಬೇಕು ನಾವು ಕಾಂಗ್ರೆಸ್ ಪಕ್ಷದಲ್ಲಿ. ನಾವು ಇನ್ಮೇಲೆ ಮಾತಾಡ್ಲಿಲ್ಲ ಅಂತಂದ್ರೆ ಚೆನ್ನಾಗಿರಲ್ಲ. ಮಾತಾಡೋಣ ಇನ್ಮೇಲೆ ನಾವು ಯಾವ್ದಾದ್ರು ವೇದಿಕೆ ಸಿಕ್ತು ಅಂತಂದ್ರೆ ರಾಜಕೀಯ ಭಾಷಣ ಮಾಡೋಣ. ನಾನು ಮುಂಚೆಯಿಂದ ಹೇಳ್ಕೊಂಡ್ ಬಂದಿದ್ದೀನಿ ನಮ್ಮ ಯುವಕರಿಗೆ, ಮುಂದೆನೂ ಅಷ್ಟೇ, ಇನ್ನು ಮುಂದಕ್ಕೂ ಅಷ್ಟೇ, ಮುಂದೆಯಿಂದನೂ ನಾವಿದ್ದೀವಿ, ಇನ್ನು ಮುಂದಕ್ಕೂ ಅಷ್ಟೇ. ನಾವು ನನ್ನ ಕುಟುಂಬ, ನನ್ನ ತಂದೆಯವರು ಯುವಕರ ಪರವಾಗಿ, ಮಾಲೂರು ಜನತೆ ಪರವಾಗಿ ಸದಾ ಇರ್ತೀವಿ ಅಂತ ಹೇಳ್ತಾ ಇನ್ನು ಹೆಚ್ಚು ರಾಜಕಾರಣದ ಭಾಷಣ ಮಾಡೋದ್ ಬೇಡ. ಇನ್ನ ಮಳೆ ಬಂದ್ರೆ ಪಾಪ ಹುಡುಗರಿಗೆ ತೊಂದರೆ ಆಗ್ತದೆ ಅಂತ ಹೇಳ್ತಾ ನಾನು ಎರಡು ಮಾತುಗಳಿಗೆ ವಿರಾಮ ಕೊಡ್ತೀನಿ. ಧನ್ಯವಾದ.